City Civil and Session Judge in the court of ಇಲ್ಲಿ Additional City Civil and Session Judge ಇಪ್ಪತ್ತೇಳು ಯಾವುದು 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 ಇಪ್ಪತ್ತ್ಮೂರು ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಮೈಸೂರಿನಲ್ಲಿ ಪಾಪ ಯಾರೋ ಎಲೆಕ್ಷನ್ ಸಾಲ ಮಾಡಿ ಸಾಲ ತೀರ್ಸಕ್ಕೆ ಮಾರಾಟ ಮಾಡಿಬಿಟ್ರಂತಲ್ಲ ಒಂದು ಸೈಟ್ ನಮ್ಮ.
By election.
ಹಾಂ, ಬೈ ಎಲೆಕ್ಷನ್ ಸಾಲ ಮಾಡೋಕ್ಕೆ, ಸಾಲ ತೀರ್ಸೋಕ್ಕೆ ಆ ಅದ್ರ ಸೈಟ್ ಹೆಂಗೆ ತಗೊಂಡವ್ರು ಗೊತ್ತಿದೆಯಾ? ಆ ಸೈಟ್ನ ಇದಿರಲಿ ಹದಿನಾಲ್ಕು ಸೈಟು.
ಹೊಸ ಕೇಸು, ಹೊಸ ಕೇಸು, ಹೊಸ
ಹಾಂ, ಇದು ಇದೇ ಮೊದಲನೇದು, ಅದಕ್ಕಿಂತ ಮುಂಚೆ ಅದು ಆ ಟೈಮಲ್ಲೇ ನೈಂಟಿ ಸೆವೆನ್ ನೈಂಟಿ ಏಯ್ಟ್ ಇದೂ
ನಿಮ್ಮ ಕಾಲದ್ದು,
ನೈಂಟಿ ಸೆವೆನ್ ನೈಂಟಿ ಏಯ್ಟು.
ನಿಮ್ಮ ಕಾಲದ್ದು.
ಸಾಕಮ್ಮ ಸ್ಟೇಟಿಂಗ್ ಆ್ಯಸ್ ಅಂಡರ್. ಈಗ ನಾನು ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ಮೈಸೂರು ತಾಲೂಕು ಕಸಬಾ ಹೋಬಳಿ ಇನ್ಕಲ್ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತು ಬಾರ್ ನಾಲ್ಕು ಎ ವಿಸ್ತೀರ್ಣ ಮೂವತ್ತು ಗುಂಟೆ ಜಮೀನು ನನಗೆ ಪಿತ್ರಾರ್ಜಿತವಾಗಿ ಬಂದು ಹಾಲಿ ನನ್ನ ಸ್ವಾಧೀನ ಸ್ವಾಧೀನಾನುಭವದಲ್ಲಿ ಇರುತ್ತದೆ. ನನ್ನ ಯಜಮಾನರಾದ ಸಣ್ಣೇಗೌಡರು ಚಲೋ ಮೈಸೂರೆಂಬ ಸ್ವಾತಂತ್ರ್ಯ ಹೋರಾಟದಲ್ಲಿ ಗುಂಡೇಟಿನಿಂದ ಸತ್ತಿದ್ದಾರೆ. ಅವರ ಜ್ಞಾಪಕಾರ್ಥವಾಗಿ ಮೇಲ್ಕಂಡ ಸದರಿ ಜಮೀನಿನಲ್ಲಿ ನಾನು ವಸತಿ ಶಾಲೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಕಟ್ಟಿಸಬೇಕಾಗಿರುವುದರಿಂದ ಸದರಿ ಜಮೀನನ್ನು ನನ್ನ ಸದರಿ ಜಮೀನನ್ನು ಮೇಲ್ಕಂಡ ಉಪಯೋಗಕ್ಕಾಗಿ ಭೂಸ್ವಾಧೀನ ನಡವಳಿಕೆಯಿಂದ ಕೈಬಿಟ್ಟು ಸದರಿ ಜಮೀನನ್ನು ಡಿನೋಟಿಫಿಕೇಶನ್ ಮಾಡಿಸಿಕೊಡಬೇಕಾಗಿ ಪ್ರಾರ್ಥಿಸುತ್ತೇನೆ. ಇದು ಪಾಪ ವಸತಿ ಶಾಲೆ ಬಡ ವಿದ್ಯಾರ್ಥಿಗಳಿಗೆ ಅವ್ರು ಗುಂಡೇಟಲ್ಲಿ ತೀರ್ಕೊಂಡು ಹೋಗಿರ್ತಾರಲ್ಲ, ಅವ್ರ ಜ್ಞಾಪಕಾರ್ಥ ಮಾಡೋಕ್ಕೆ ಅಂತ ಡಿನೋಟಿಫಿಕೇಶನ್ ಮಾಡಿಸ್ಕೊತಾರೆ ಇಪ್ಪತ್ತೈದು ದಿವಸದಲ್ಲಿ ಇಪ್ಪತ್ತೈದು ದಿವಸದಲ್ಲಿ. ನಂತರ ಇಲ್ಲಿ ಹೇಳ್ತಾರೆ, ಇಲ್ಲಿ ಜಡ್ಜು ಆ ಕೋರ್ಟಲ್ಲಿ ಏನು ಹೇಳ್ತಾರೆ, It is argued by the counsel for the complainant that in view of production of all these documents which are marked in the complaint through the complainant, prima facie shows that there is illegal denotification and based upon the illegal notification sold the property to accused number one. ಯಾರು accused number one? Siddaramaiah. Ultimately ಏನು ಹೇಳಿದ್ರು ಅವರು? Register a criminal case for the offences against accused number one, five to fourteen for the offences punishable. ಅವ್ರು ಕೊಟ್ಟ ಜಡ್ಜ್ಮೆಂಟು. ಇದಕ್ಕೆ ಇದು ಹೇಗಿದೆ ಅಂದರೆ, ಯಾರೋ ಬಸವೇಗೌಡ ಅಂತ ಒಬ್ಬಿರ್ತಾನೆ ಸಿ I T ಬಿಲ್ಲಿ, ನಿಮ್ಮ ರಾಜಕಾರಣಿ ಅವರುವೆ, ex president Mysuru urban development, Dhruv Kumar, Kantharaju, Chandregowda K S secretary, Murthy, ಇದು ಇಷ್ಟೆಲ್ಲ ಇವ್ರ ಅಧಿಕಾರಿಗಳು, ಇವರೆಲ್ಲರನ್ನು ಸೇರಿಸಿ ಹಾಕಿರ್ತಾರೆ ಅವರು ಹದಿನೆಂಟು ಜನದ ಮೇಲೆ.
ಎಲ್ಲ ಅಧಿಕಾರಿಗಳದು ಏನೇನು ಮಾಡವ್ರೆ ಅಂತ ಹೇಳಿ. ಭಾಳ ಇಶ್ಯೂ ಇದೆ ಇದು.
ಸರಿ ಸರಿ, ಈ ಪ್ರಕರಣ ಎಲ್ಲಿಗೆ ಬಂತು ಸರ್? ಅದು ಏನು?
ಒಂದು ನಿಮಿಷ ಹೇಳ್ತೀನಿ ಹೇಳ್ತೀನಿ ಆ ಥರ ಇಲ್ಲ. ಇದು ಕ್ಲಿಯರ್ ಕಟ್ ಜಡ್ಜ್ಮೆಂಟ್ ಬಂತು. ಇದ್ರ ಮೇಲೆ ಹೈಕೋರ್ಟ್ಗೆ ಹೋದರು, ಹೈಕೋರ್ಟಲ್ಲಿ ರಿಲೀಫ್ ತಗೊಂಡ್ರು. ಹೈಕೋರ್ಟಲ್ಲಿ ರಿಲೀಫ್ ಕೊಟ್ಟರು ಯಾರು? ಮೈಕೆಲ್ ಕುನ್ಹಾ. ಈಗ ಅದೇನೋ ಕೋವಿಡ್ದು ತನಿಖೆ ಹಗರಣ ಮಾಡೋಕ್ಕೆ ಇಟ್ಕೊಂಡವ್ರಲ್ಲ, ಅವರು ಕೊಟ್ಟಿರ್ತಕ್ಕಂಥ ಒಂದು ಜಡ್ಜ್ಮೆಂಟ್. ಜಡ್ಜ್ಮೆಂಟ್ ಬಗ್ಗೆ ನಾನು ಮಾತಾಡಲ್ಲ. Siddaramaiah ನವರೇ, ಯಾರಪ್ಪ ರವಿವರ್ಮ ಕುಮಾರು, ಅಯ್ಯೋ ಅವರೇ ಇದಕ್ಕೆ ಜುಜುಬಿ ಸೈಟ್ನವರು. ಈ ಜುಜುಬಿ ಸೈಟಿಗೆ ಒಂದು ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿಸ್ಕೊಂಡಿಲ್ಲ ಕಟ್ಟಬೇಕಾದ್ರೆ, ಟೋಟಲ್ ಇಲ್ಲಿಗ್ಯಾಲಿಟಿ ಇದೆ. ಇದು ಒಂದು ದೊಡ್ಡ ಪ್ರಕರಣ, ಇದೊಂದು ದೊಡ್ಡ ಪ್ರಕರಣ ಇದೆ. ನನ್ನ ಮೇಲೆ ನಾಲ್ಕು ಜನ ಮಂತ್ರಿಗಳ ಬಿಟ್ಟು ಅದು ಎಂಥದ್ದು ಗಂಗೇನಹಳ್ಳಿ ಹೇಳಿದಿರಲ್ಲ, ಇದು ನಿಮ್ಮ ಹದಿನಾಲ್ಕು ಸೈಟ್ಗಿಂತಲೂ ದೊಡ್ಡ ಪ್ರಕರಣ ಇದು. ಹೈಕೋರ್ಟಲ್ಲಿ ಬಂದಿರೋದು ಬೇರೆ. ಪಾಪ ಸುಪ್ರೀಂ ಕೋರ್ಟ್ಗೂ ಹೋದರು ಈ ಪಾರ್ಟಿಗಳು. Special leave petition in the matter of ಹಾಕಿದ್ದಾರೆ ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ, ಟ್ವೆಂಟಿ ಒನ್ಗೆ ಸ್ಪೆಷಲ್ ಲೀವ್ ಪಿಟಿಷನ್ ಹೋದರು. Application for condonation of delay in refilling the special leave petition. ಅದೇನಾಯಿತು ಪಾಪ ಅಡ್ವೊಕೇಟ್ ಯಾರು ಹಾಕಿದ್ದವರು ತೀರ್ಕೊಂಡು ಹೋಗೋರಂತೆ, ಇನ್ನೊಬ್ಬರು ಜಡ್ಜ್ ಆಗಿ ಹೋದರು, ಇನ್ನೊಬ್ಬ ಅಡ್ವೊಕೇಟ್ ಇಟ್ಕೊಂಡಿದ್ದು. ಇದು ಕೇಸ್ ಇನ್ನೂ ಇದೆ ಸುಪ್ರೀಂ ಕೋರ್ಟಲ್ಲಿ. ನೀವು ಏನೇ ಮ್ಯಾನಿಪುಲೇಟ್ ಮಾಡ್ಕೊಂಡ್ರು ಉತ್ತರ ಅಲ್ಲಿ ಕೊಡಬೇಕು. ವ್ರತ ಮಾಡಿ ಮೂವತ್ತು ವರ್ಷ ನಲ್ವತ್ತು ವರ್ಷ ವ್ರತ ಮಾಡಿ ಮೂವತ್ತು ವರ್ಷ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದೆ ಇಂಥ ಸೈಟ್ಗಳು ತಗೋಬೇಕಾಗಿತ್ತ? ನೀವು ಇಷ್ಟೆಲ್ಲ ಊರಿಗೆ ಬುದ್ಧಿ ಹೇಳೋರು ಏನೇನು ಮಾಡಿದ್ದೀರಿ ಇದರಲ್ಲಿ? ಸತ್ಯ ಹೇಳಿ. ನಾನು ಅದಕ್ಕೆ ಹೇಳಿದ್ದು, ಚಾಮುಂಡೇಶ್ವರಿ ತಾಯಿಗೆ ಪಾಪ ಈಗೋಗಿ ಕೈ ಮುಗಿದು ಕುಂಕುಮ ಇಟ್ಕೊತಾ ಇದ್ದೀರಿ ರೆಗ್ಯುಲರಾಗಿ ಆ ತಾಯಿ ರಕ್ಷಣೆ ಪಡೀಲಿಕ್ಕೆ. ಅದಕ್ಕೆ ನಿಮ್ಮ ಆತ್ಮ ಮುಟ್ಕೊಂಡು ಹೇಳಿ ಎಂದೆ. ಇದು ಆ ಎಮ್ಮ ತಗೊಳಕ್ಕೆ ಬರೋಲ್ಲ ಸೈಟ್ನ, ಅಕ್ವೈರ್ ಆಗಿರೋ ಲ್ಯಾಂಡ್ ಇದು, ಜಾಗ ಜಾಗವೇ ಇಲ್ಲ ಅಲ್ಲಿ. ಸೀರೀಸ್ ಆಫ್ ಅಫೆನ್ಸ್ ಇದೆ ಇದರಲ್ಲಿ ತೆಗೆದಿದ್ದೀನಿ. ಅದಕ್ಕೇನೆ ನೀವು ಯಾವಾಗ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಮ್ಮನ್ನು ಮುಗಿಸ್ತೀವಿ ಅಂತ ಹೋದ್ರಿ, ಇನ್ನೂ ಇದೆ, ಇನ್ನೂ ಎರಡು ಪ್ರಕರಣ ಇದೆ. ಈಗ ನೆನ್ನೆ ಸೈಟ್ ವಾಪಸ್ ಕೊಟ್ಟಿದ್ದೀರಲ್ಲ ಹದಿನಾಲ್ಕು, ಅಯ್ಯೋ ನಾವು ಬೇಡ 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 ನಾವು ತಗೊಂಬಿಡಿ ನೀವು ಅಂತ ಹೇಳಿ, ಅದಕ್ಕೀಗ ಇದು ಕೊಟ್ಟಿದ್ದೀನಿ, ಇದೇನು ಮಾಡ್ತೀರಿ ಹೇಳಿ ಅಂತ, ಸತ್ಯ ಹೇಳಿ ಇದೇನಾಗಿದೆ ಅಂತ. ಕೃಷ್ಣ ಬೈರೇಗೌಡ್ರೆ ಭಾಳ ನೀವು ಮೇಧಾವಿ ಅಲ್ವಪ್ಪ, ತಗೊಂಡೊಂದ್ಸಲ ನೋಡಿ. ಸರ್ಟಿಫಿಕೇಟ್ ಕೊಡ್ತಾ ಇದ್ದಿರಲ್ಲ ನಿಮ್ಮ ಮುಖ್ಯಮಂತ್ರಿಗಳು, ಏನು ಕುಮಾರಸ್ವಾಮಿ ಏನೋ ಮಾಡ್ಬಿಟ್ಟವನೇ, ಲೂಟಿ ಹೊಡೆದ್ಬಿಟ್ಟ ಅಂತ ಹೇಳ್ತಿದೆಯಲ್ಲ, ಇದೆಲ್ಲ ತೆಗೆದು ನೋಡಪ್ಪ, ನಾನು ಇಂಥ ಕೆಲಸಗಳು ಮಾಡಿಲ್ಲ.